ಇದೇನ್ರಿ ಜಾಗೃತಿ ಅಭಿಯಾನ ಅಂತೇಳಿ ಇದನ್ನು ತೋರಿಸ್ತಾ ಇದ್ದೀರಾ ಅಂದ್ಕೊಳ್ತೀರಾ? ಇವತ್ತಿನ ಯುವ ಪೀಳಿಗೆ ಇಲ್ಲಿಗೆ ಬಂದು ನಿಂತಿದೆ. ಇದೇ ತರಹ ಮುಂದುವರೆದ್ರೆ ನಮ್ಮ ದೇಶ ತುಂಬ ಬರೀ ಮಾದಕ ವ್ಯಸನಿಗಳಾಗಿ ಮತ್ತೊಂದು ದೇಶಕ್ಕೆ ಮತ್ತೊಂದು ಸಾರಿ ಗುಲಾಮರಾಗ್ಬಿಡ್ತೀವಿ. ಹೀಗಾಗಬಾರ್ದು ಅಂತಲೇ ರಾಜ್ಯಾದ್ಯಂತ ಡ್ರಗ್ಸ್ ಮುಕ್ತ ಭಾರತ ಜನಜಾಗೃತಿ ಅಭಿಯಾನ ನಡೀತಾ ಇದೆ. ಇವತ್ತು ದಾವಣಗೆರೆಯಲ್ಲಿ ಹಿಂದೂ ಜಾಗರಣಾ ವೇದಿಕೆಯಿಂದ ಹಲವಾರು ವಿದ್ಯಾಸಂಸ್ಥೆಗಳಲ್ಲಿ ಈ ಡ್ರಗ್ಸ್ ಮುಕ್ತ ಭಾರತ ಜಾಗೃತಿ ಅಭಿಯಾನ ನಡೀತು. ಬನ್ನಿ ನೋಡೋಣ.
ಬಹಳ ಬಿಸಿಲಿದೆ ಅಲ್ಲ? ಬಿಸಿಲಿಗಿಂತ ಹೆಚ್ಚು ಡೇಂಜರ್ ಏನು ಕೇಳಿದ್ರೆ ಡ್ರಗ್ಸ್. ಇಡೀ ದೇಶವನ್ನೇ ಬುಡಮೇಲು ಮಾಡ್ತಕ್ಕಂತಹ ಕೃತ್ಯ ಈ ಡ್ರಗ್ಸ್. ಹಾಗಾಗಿ ಬಿಸಿಲಿನಕ್ಕಿಂತ ಹೆಚ್ಚಿನ ವಿಷಕಾರಿ ಆಗಿರೋದ್ರಿಂದ ನಾವು ಬಿಸಿಲನ್ನ ತಡಿಲೇಬೇಕು. ತಡಿತೀವ ಇಲ್ಲ? ತಡಿತೀವಲ್ಲ? ರಾಜ್ಯಾದ್ಯಂತ ಪರಿವರ್ತನಾ ಟ್ರಸ್ಟ್ ಹಾಗೂ ಹಿಂದೂ ಜಾಗರಣಾ ವೇದಿಕೆ ವತಿಯಿಂದ ಈ ದೇಶದ ಶಕ್ತಿಯನ್ನು ಕೇಳಿದ್ರೆ ವಿದ್ಯಾರ್ಥಿ ಶಕ್ತಿ ಮತ್ತು ಯುವ ಶಕ್ತಿ, ಇವೆರಡು ಸದೃಢವಾಗಿದ್ರೆ ಸದೃಢ ಭಾರತ, ಸಮರ್ಥ ಭಾರತವನ್ನ ಕಟ್ಟಬಹುದು ಅನ್ನುವ ನೆಲೆಗಟ್ಟಿನಲ್ಲಿ ಸುಮಾರು 45 ದಿನಗಳ ಕಾಲ ಡ್ರಗ್ಸ್ ಮುಕ್ತ ಕರ್ನಾಟಕ ಎಂಬ ಅಭಿಯಾನದೊಂದಿಗೆ ಸುಮಾರು 10 ದಿನದ ಮೇಲೆ ಈ ದೇಶಕ್ಕಾಗಿ, ನಮ್ಮಗಳ ನಾಳೆಗಾಗಿ ಜೀವವನ್ನು ತೆತ್ತುವ ಸೈನಿಕರ ವಿರುದ್ಧವಾಗಿ ಹೋರಾಡೋದಕ್ಕೆ ಯಾವ ದುಡ್ಡು ಹೋಗ್ತಾ ಇದೆ? ಯಾವ ದುಡ್ಡು ಹೋಗ್ತಾ ಇದೆ? ಹಾಗಿದ್ದ ಮೇಲೆ ಆ ಡ್ರಗ್ಸಿನ ವಿರುದ್ಧ ಹೋರಾಟ ಯಾರು ಮಾಡಬೇಕು? ಯಾರು ಮಾಡಬೇಕು? ಹಾಗಾಗಿ ಈ ಡ್ರಗ್ಸ್ ಅಭಿಯಾನವನ್ನ ಯಾಕೆ ಆರಂಭ ಮಾಡಿದೀವಿ ಅಂತಂದ್ರೆ, ವಿಶ್ವದಲ್ಲಿರ್ತಕ್ಕಂತಹ ಪ್ರತಿಶತ 40 ಭಾಗ ಯುವಕರು ಯಾರಾದರೂ ಯಾವುದಾದ್ರೂ ಒಂದು ದೇಶದಲ್ಲಿದ್ದಾರೆ ಅಂತಾದ್ರೆ ಅದು ಭಾರತದಲ್ಲಿ.
ವಿಶ್ವದ ಪ್ರತಿಶತ 40% ಯುವಕರು ಯಾವ ದೇಶದಲ್ಲಿದ್ದಾರೆ?
ಭಾರತದಲ್ಲಿ.
ಆ ಭಾರತವನ್ನು ಮಣಿಸಬೇಕಾದ್ರೆ ಯುವ ಶಕ್ತಿಯನ್ನ, ವಿದ್ಯಾರ್ಥಿ ಶಕ್ತಿಯನ್ನ ಕುಗ್ಗಿಸಬೇಕು, ಅವರನ್ನ ಹಾದಿ ತಪ್ಪಿಸಬೇಕು ಅನ್ನುವ ಕಾರಣಕ್ಕಾಗಿ ಈ ದೇಶದ ವಿರುದ್ಧ ಅಮೆರಿಕ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಬಾಂಗ್ಲಾ ಇರ್ಬೋದು, ಚೀನಾ ಇರ್ಬೋದು, ಇವುಗಳೆಲ್ಲವ ಸಂಖ್ಯೆಯನ್ನು ಕೇಳಿದ್ರೆ ಈ ದೇಶದ ಯುವ ಶಕ್ತಿಯನ್ನ ಹಾಳುಗೆಡವಿದ್ರೆ ಈ ದೇಶವನ್ನ ಮತ್ತೊಮ್ಮೆ ಆಳ್ಬೋದು. ನಾವೆಲ್ಲ ಕೇಳಿದ್ದೀವಿ, 300 ವರ್ಷಗಳ ಕಾಲ ಬ್ರಿಟಿಷರು ಈ ದೇಶವನ್ನ ಆಳಿದ್ರು, 1947ರಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಅಂತ. ಆದ್ರೆ ಬ್ರಿಟಿಷರು ಬಹಳಷ್ಟು ಜನ ಬರಲಿಲ್ಲ. ಈ ದೇಶವನ್ನು ಆಳಿರ್ತಕ್ಕಂಥ ಬ್ರಿಟಿಷರ ಸಂಖ್ಯೆ ಲಕ್ಷಗಳಲ್ಲಿತ್ತು. ಆದ್ರೆ ಭಾರತದಲ್ಲಿದ್ದಿರ್ತಕ್ಕಂಥ ಭಾರತದ ಜನಸಂಖ್ಯೆ 30 ಕೋಟಿ ಇತ್ತು. ಆದ್ರೂ ಈ ದೇಶವನ್ನು ಅವ್ರು ಯಾಕೆ ಆಳಿದ್ರು ಕೇಳಿದ್ರೆ, ಭಾರತದಲ್ಲಿರ್ತಕ್ಕಂತಹ ಭಾರತೀಯರ ಮನೋಬಲದ ಆಧಾರದ ಮೇಲೆ. ಇವತ್ತು ನಮ್ಮ ಮನೋಬಲ ಕ್ಷೀಣಿಸಬೇಕು ಅನ್ನುವ ಕಾರಣಕ್ಕಾಗಿ ಈ ಡ್ರಗ್ಸ್ ಅನ್ನ ವ್ಯಾಪಕವಾಗಿ ಕೊಡ್ತಾ ಇದ್ದಾರೆ. ಏಳಿಗೆಯನ್ನ ಮನಸ್ಸಿನಲ್ಲಿಟ್ಟುಕೊಂಡು ದಯಮಾಡಿ ಈ ಒಂದು ಡ್ರಗ್ಸ್ ಮಾಫಿಯಾದ ವಿರುದ್ಧ ಹೋರಾಟಕ್ಕೆ ನೀವು ಕೈ ಜೋಡಿಸಿ ಅಂತೇಳಿ ವಿನಂತಿಸಿಕೊಳ್ತೀವಿ.
ಸರ್, ಸರ್ಕಾರದಲ್ಲದೆ ಸಾರ್ವಜನಿಕರು ಏನೇನು ಮಾಡ್ಬೇಕು ಸರ್ ಈ ವಿಚಾರದಲ್ಲಿ?
ಸಾರ್ವಜನಿಕರು ಡ್ರಗ್ಸ್ ಪೆಡ್ಲರ್ಗಳನ್ನು ಅಥವಾ ಡ್ರಗ್ಸ್ ಮಾಫಿಯಾಗಳನ್ನು ಅವರಿಗೆ ಮಾಹಿತಿ ಬಂದ ತಕ್ಷಣವೇ ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಡಬಹುದು. ಜೊತೆಗೆ ಅಕ್ಕಪಕ್ಕದ ಗೂಡಂಗಡಿ ಹೋಟೆಲ್ಗಳಲ್ಲಿ ಡ್ರಗ್ಸ್ ಜಾಲವೇನು ನಡೀತಾ ಇದೆ ಅವರ ವಿರುದ್ಧ ಸಾಮಾಜಿಕವಾಗಿ ಬಹಿಷ್ಕಾರವನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡಬಹುದು. ಜೊತೆಗೆ ಈ ಒಂದು ವಿದ್ಯಾರ್ಥಿಗಳಿಗಿರ್ಬೋದು ಸಾಮಾಜಿಕವಾಗಿ ಜಾಗೃತಿಯನ್ನು ಮೂಡಿಸಿ ಈ ಡ್ರಗ್ಸಿನ ವಿರುದ್ಧ ಏನೇನು ಡ್ರಗ್ಸಿನ ಮಾರಕಗಳಿದೆ, ಕುಟುಂಬವನ್ನು ಹಾಳುಗಡೋದಿರ್ಬೋದು, ಅದರಿಂದ ಬಂದಿರತಕ್ಕಂಥ ಹಣದಲ್ಲಿ ಸೈನಿಕರ ನರಮೇಧ ಏನಾಗ್ತಾ ಇದೆ ಅದರ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂಥ ಕೆಲಸ ಸಾರ್ವಜನಿಕರು ಮಾಡಬಹುದು.
ಆಗಿ ಬೆಳೀತಾ ಇದೆ. ಆ ವೇಗವನ್ನ, ಬೆಳವಣಿಗೆಯನ್ನ ಸಹಿಸದಂತ ಭಾರತ ವಿರೋಧಿ ಶಕ್ತಿಗಳು, ಪಾಕಿಸ್ತಾನ ಆಗಿರ್ಬೋದು, ಬಾಂಗ್ಲಾದೇಶ ಆಗಿರ್ಬೋದು, ಚೈನಾ ಆಗಿರ್ಬೋದು, ಈ ದೇಶವನ್ನ ನೇರವಾಗಿ ಯುದ್ಧದಲ್ಲಿ ಗೆಲ್ಲಕ್ಕೆ ಆಗೋದಿಲ್ಲ ಅಂತ ಒಂದು ಅರ್ಥಕೊಂಡು ದೇಶವನ್ನ ಒಳಗಿಂದನೇ ಕೊಲ್ಲಬೇಕು ಅನ್ನುವಂಥ ಉದ್ದೇಶದಿಂದ ಈ ಡ್ರಗ್ಸ್ ಅನ್ನ ಅಸ್ತ್ರವಾಗಿ ಬಳಸ್ಕೊಂಡಿದ್ದಾರೆ. ಇವತ್ತು ದೇಶದಲ್ಲಿ 40%ಕ್ಕಿಂತ ಹೆಚ್ಚು ಯುವ ಜನತೆ ಇದೆ. ಇವರನ್ನ ಹಾಳು ಮಾಡಿದ್ರೆ ದೇಶವನ್ನು ಸಹಜವಾಗಿ ನಾವು ಇದನ್ನು ಕೊಲ್ಬಹುದು ಅನ್ನುವಂಥ ದುರುದ್ದೇಶ. ಇವತ್ತು ಇಡೀ ರಾಷ್ಟ್ರಾದ್ಯಂತ ಡ್ರಗ್ಸ್ನ ಮಾಫಿಯಾ ಬಹಳ ಎತ್ತರವಾಗಿ ಬೆಳೀತಾ ಇದೆ. ಉಡ್ತಾ ಪಂಜಾಬ್ ಅಂತೇಳಿ ಪಂಜಾಬ್ನಲ್ಲಿ ನಾವು ಕೇಳ್ತಾ ಇದ್ವಿ ದುರಂತ ಅಂದ್ರೆ ಇವತ್ತು ನಮ್ಮ ರಾಜ್ಯಕ್ಕೂ ಕಾಲಿಟ್ಟಿದೆ, ನಮ್ಮ ಊರಿಗೂ ಸಹ ಕಾಲಿಟ್ಟಿದೆ ಈ ಡ್ರಗ್ಸ್ ಅನ್ನುವಂಥದ್ದು. ನಾವು ಇತ್ತೀಚಿನ ದಿನಗಳಲ್ಲಿ ನಾವು ನಮ್ಮ ದಾವಣಗೆರೆಯ ಅನೇಕ ಪ್ರಭಾವಿ ವ್ಯಕ್ತಿಗಳು ಈ ಜಾಲದಲ್ಲಿರೋದನ್ನ ನಾವು ಗಮನಿಸ್ತೀವಿ. ಹಾಗಾಗಿ ಮೊದಲನೇದಾಗಿ ನಾನು ಜಿಲ್ಲಾ ಪೊಲೀಸ್ ಇಲಾಖೆಗೆ ನಾನು ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ, ಹಾಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಂಥ ದೊಡ್ಡ ರಾಕೆಟ್ ಅನ್ನ ಅವರು ಬ್ರೇಕ್ ಮಾಡಿದ್ದಾರೆ. ಹಾಗೆ ನಾವು ದಾವಣಗೆರೆಯ ಜಿಲ್ಲಾ ಪೊಲೀಸ್ಗೆ I love police ಅನ್ನುವಂಥ ಹೇಳಕ್ಕೂ ಸಹ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಂಥ ದೊಡ್ಡ ಸಮಾಜಘಾತುಕ ಶಕ್ತಿಗಳನ್ನು ಅವರು ಸಂಹಾರವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ನಾನು ಎಲ್ಲ ಯುವಕರಲ್ಲಿ ಮನವಿ ಮಾಡೋದು ಏನು ಅಂತಂದರೆ, ಈ ಡ್ರಗ್ಸ್ನ <clears throat> ಇಂದ ನಾವು ಜಾಗೃತರಾಗಿರಬೇಕು, ಡ್ರಗ್ಸ್ ದೂರ ಇರಬೇಕು. ಹಾಗೆ ಯಾರು ನಮ್ಮ ಗಮನಕ್ಕೆ ಬಂದಂಗೆ ಈ ಜಾಲಕ್ಕೆ ಬಲಿಯಾಗ್ತಾರೆ, ಆ ವಿಷಯವನ್ನು ಪೊಲೀಸ್ ಇಲಾಖೆಗೆ ತಿಳಿಸ್ಬೇಕು. ಆ ಮೂಲಕ ಈ ಡ್ರಗ್ಸ್ ಮಾಫಿಯಾವನ್ನು ಛಿದ್ರಗೊಳಿಸೋ ಜೊತೆಗೆ ಸಮಾಜದ ಸ್ವಾಸ್ಥ್ಯ ಮತ್ತು ದೇಶದ ಪ್ರಗತಿಗೆ ನಾವೆಲ್ಲರೂ ಸಹಕಾರಿಯಾಗಬೇಕು ಅಂತೇಳಿ ಮನವಿ ಮಾಡ್ತೀವಿ.
ಯಥೇಚ್ಛವಾಗಿ
ದಾವಣಗೆರೆಯಲ್ಲೂ ಸಹ ಈ ರೀತಿಯ
ದಾವಣಗೆರೆ ಜಿಲ್ಲೆಯಲ್ಲಿ ಈಗಾಗಲೇ 10 ಜನ
ಪೊಲೀಸ್ ಇಲಾಖೆ ಖರೀದಿ ಮಾಡಲಿಕ್ಕೆ, ಗುಂಡನ್ನು ಖರೀದಿ ಮಾಡಲಿಕ್ಕೆ ಈ ಡ್ರಗ್ಸ್ ಮಾಫಿಯಾದ ಹಣವನ್ನ ಬಳಸ್ತಾ ಇದ್ದಾರೆ. ಯೋಚನೆ ಮಾಡಿ, ನಮ್ಮ ಸಲುವಾಗಿ ಅವರ ವೈಯಕ್ತಿಕ ಕುಟುಂಬವನ್ನ ಆಸೆ ಆಕಾಂಕ್ಷೆಯನ್ನು ಬಿಟ್ಟು ಸೈನಿಕರು ಗಡಿಯಲ್ಲಿ ಹೋರಾಟ ಮಾಡ್ತಾ ಇದ್ರೆ, ಅವ್ರ ವಿರುದ್ಧ ನಾವು ಡ್ರಗ್ಸ್ ಬಳಸಿದಂತ ಹಣ ನಮ್ಮ ಸೈನಿಕರ ರಕ್ತವನ್ನ ಚೆಲ್ಲುವಂತ ಕೃತ್ಯಕ್ಕೆ ಬಳಸ್ತಾ ಇದ್ದಾರೆ.